Hi friends, welcome back to my YouTube channel. ಇವತ್ತು ನಮ್ಮ ಅಣ್ಣ ಅವರು ಸ್ವಾಮಿ ಆಗಿದ್ದಾರೆ. ಸೊ ಇವತ್ತಿನ ವಿಡಿಯೋ ಹಾಕ್ತಾಯಿದ್ದೀನಿ, ದಯವಿಟ್ಟು ನೋಡಿ, ಕೊನೆವರೆಗೂ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಆ್ಯಕ್ಚುಲಿ ಇವರಿರೋದು ದೊಡ್ಡಬಳ್ಳಾಪುರದಲ್ಲಿ. ಸೊ ನಾನು ಮತ್ತು ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗ ಹೋಗಿದ್ವಿ. ಹಾಗೆ ಅಮ್ಮನೂ ಸಹ ಊರಿಂದ ಬಂದಿದ್ದರು. ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ಇಬ್ಬರು, ನಮ್ಮ ಅಣ್ಣ ಮತ್ತು ಅವ್ರ ಮಗ ಇಬ್ಬರು ಹಾಕಿದ್ದಾರೆ. ಇವರೇ ಫಸ್ಟ್ ಟೈಮ್ ಹಾಕಿರೋದು. ಹಾಗೆ ಹೊರಡೋಕ್ಕೂ ಮುಂಚೆ ಅಮ್ಮನ ಪಾದಪೂಜೆ ಮಾಡಬೇಕಂತೆ.
ಕೂತ್ಕೊಳ್ಳಿ ಕರೆಕ್ಟಾಗಿ, ಚಪ್ಪಲ್ ಹಾಕೊಂಡು.
ಇಲ್ಲ ಇಲ್ಲ, ಮೊಣಕಾಲು.
ಸೊ ಹಾಗಾಗಿ ಅಮ್ಮನ ಪಾದಪೂಜೆಯನ್ನು ಅಣ್ಣ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಅವ್ರ ಮಗನೂ ಸಹ ಮಾಡ್ತಾರೆ.
ಹೂವು ಅಲ್ಲೊಂದು.
ಅವ್ರು ನಿಮ್ಗೆ ಮಕ್ಕೊಂತಾರೆ, ಅವಾಗ ಹಾಕೋದು. ಬೇಡ, ಕಡ್ಡಿ ಬೇಡ ಸರ್.
ಮುಗಿದ್ರೆ
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ತಡ್ರಿ ತಡ್ರಿ, ಆಮೇಲೆ
ಅಯ್ಯಪ್ಪ.
ನಮಸ್ಕಾರ ಮಾಡ್ತೀವಿ.
ನಮಸ್ಕಾರ ಮಾಡ್ಕೊಳ್ಳಿ ಸ್ವಾಮಿ.
ನಮಸ್ಕಾರ.
ಹಾಂ, ಈಗ ಹಾಕಿ ಹೂವು.
ಈಗ ಹಾಕಿ, ನಿಧಾನ ನಿಧಾನ. ಹ್ಞೂ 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 ಬಾ ನೀಡಮ್ಮ. ನಮಸ್ಕಾರ ನಮಸ್ಕಾರ ಮಾಡ್ಕೊ. ಹಾಂ, ಹ್ಞೂ ಹ್ಞೂ.
ನೀನು ಮಾಡ್ಕೊಂಬ.
ನೀನು ಮಾಡ್ಕೊ. ಬರೋಣ
ನಮಸ್ಕಾರ ಮಾಡ್ಕೊಂಬ.
ಸ್ವಾಮಿ, ನೀವು ಬರ್ರಿ.
ಬಂದೆ.
ಬಾ ನೋಡು, ಎಲ್ಲ ಮಾಡ್ತೀವಿ. ಊರಲ್ಲಿ ಮಾಡ್ತಿದ್ದಾನೆ, ಮಾಡ್ಕೋಬೇಕು.
ಬೆಳಗ್ಗೆ ನಮಸ್ಕಾರ ಅಷ್ಟೆ.
ಹಾಂ,
ನಾವು ಅವ್ರು ಮಾಡ್ದಂಗೆ ಮಾಡ್ಬೇಕು.
ಸುಮ್ಮನೆ ಪೂಜೆ ಮಾಡಿ ನಮಸ್ಕಾರ.
ಪೂಜೆ ಮಾಡಿ ನಮಸ್ಕಾರ ಮಾಡು.
ಪೂಜೆ ಮಾಡಿ ಸಾಕು.
ಅದೆಲ್ಲ ಆಮೇಲೆ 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 ಎಷ್ಟೊತ್ತಿಗೆ?
ಆಮೇಲೆ. ಸ್ವಾಮಿ, ನೀವು ಕುತ್ಕೊಳ್ರಿ, ಅವ್ರ ಪಾದ ಪೂಜೆ ಮಾಡ್ತಾರೆ.
ಈಗ ಇವ್ರಿಗೆ ವೇಟಿಂಗ್.
ನಾನು
ಹಾಂ, ನೀವು ಕುತ್ಕೊಳ್ರಿ.
ಇವರು ನಮ್ಮ ರಾಘವ್
ಹಾಕಿ ಕೈ, ನೀವು ಹಾಕಿ.
ಪಪ್ಪನ ಜೊತೆ ಕೈ ಹಾಕಿ ಸ್ವಾಮಿ ಹಂಗೆ.
ಅಣ್ಣ ಸ್ವಾಮಿ ನಮ್ಮ ಹಿರಿಯರಾಗಿರೋದ್ರಿಂದ. ಸೊ ಹಾಗಾಗಿ ಇವರು
ಹಾಂ.
ಇಷ್ಟೆಲ್ಲ ಮಾಡ್ತಾರೆ ನೋಡಿ.
ಸಹ ಮಾಡ್ತಾ ಇದ್ದಾರೆ ಪಾದಪೂಜೆ.
ಕೆಲವ್ರು ಭಯ ಪಡ್ತಾರೆ ಮಾಡಕ್ಕೆ.
ಅವರು ನಂದಾಸ್ವಾಮಿ ಮಗ ಅಲ್ಲ, ಅವ್ರ ಮಗಳು ಮಾಡ್ತಾರೆ.
ಹಾಂ
ನಂದಾಸ್ವಾಮಿ ಮಗಳು, ಅವ್ರ ಮಗ ಮಾಡಲ್ಲ.
ಹಾಂ.
ಅರ್ಶಿನ ಕುಂಕುಮ.
ನೀವು ಅಷ್ಟು ಕುಂಕುಮ ತಾಳಿ, ಕುಂಕುಮ ತಂದಿಕ್ಕಿ. ಹಾಂ, ತಾಳಿ.
ತಾಳಿ ತಾಳಿ ತಾಳಿ.
ಹತ್ರ ಹತ್ರ ಇಕ್ಕಿ, ಹತ್ರಕ್ಕೆ ಇಟ್ಕ ಕೈ.
ಬಿಡಿ, ಅವ್ರು ತಗೋತಾರೆ, ಅವ್ರು ಇಕ್ತಾರೆ. ನೀವು ಅರ್ಶಿನ ಇಕ್ಕಿ ನೀವು.
ಇರ್ತಾನೆ ಅವನು. ಇಡು ಇಡು ಮಗನೇ. ಹಾಂ, ಹಂಗೆ ಜನ ಸ್ವಾಮಿ ಶರಣ.
ಆತ ಜನ. ಹ್ಞೂ.
ಹೂವು ಹೂವು ಹೂವು.
ಹೂವು ಹಾಕೊಳ್ಳಿ. ಹಾಂ, ಅಲ್ಲೊಂದು ಹೂವು ಕೊಡಿ ಯಾರು ಅನ್ನ ಸ್ವಾಮಿ.
ಕೊಡ್ರಿ ಸ್ವಾಮಿ, ಎರಡು ಕೊಡ್ರಿ.
ಉದ್ಗಡಿ ಬೆಳಗ್ಗೆ ಸ್ವಾಮಿ.
ಇಡ್ಕ ಇಡ್ಕ.
ನೀನು ಸ್ವಾಮಿ ಮಾಡ್ಕೊಳವಾ?
ನಮಸ್ಕಾರ ಮಾಡಿ.
ಆಯ್ತು ಜಾಣ.
ಫಸ್ಟ್ ಮಾಡಿ.
ಇವರು ಅದಕ್ಕೆ, ಸೊ ಹಾಗಾಗಿ ಅವ್ರ ಮಗ, ನಮ್ಮ ಅಣ್ಣನ ಮಗ ಅವರು ಪಾದ ಪೂಜೆ ಮಾಡ್ತಾ ಇದ್ದಾರೆ.
ಬಲಗೈಲಿ ಬಲಗೈಲಿ.
ನೀರು ಹಾಕ್ರಿ. ಹಂಗೆ ಜನ ಮರಿ.
ಹಾಕು.
ಹಾಂ, ಹಿಂದೆಗಡೆ ಇಂಡಿ ಇಂಡಿ ತೊಳಿ ಮಗನೇ. ಸ್ವಾಮಿ, ಮಣಿಕಂಠ ಸ್ವಾಮಿ, ಹಂಗೆ.
ಹಂಗೆ.
ಹಾಂ.
ವಿಭೂತಿ ಬಟ್ಟೆ ಹಾಕಿ.
ಅರ್ಶಿನ ಕುಂಕುಮ ಇಡವ.
ಹಿಂಗೆ ಹಿಡ್ಕೊಳ್ಳಿ ಮೂರು ಬೆಟ್ಟಲ್ಲಿ. ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿಬಿಟ್ಟು ಕಾಲು ಹಿಂಗೆ ಅಡ್ಡ ಹಂಗೆ ಮಾಡಿ ಹಂಗೆ. ತಾಳಿ ಈ ಕಡೆ ಬರ್ಕೊಳ್ಳಿ ಒಂದ್ಸತಿ.
ಹಿಂಗಾಯ್ತಾ ನೀವು?
ಇಲ್ಲ, ಮಣಿಬಾರ್ದು ನಾವು. ಹೂವು ಹಾಕಿ.
ಹೂವು ಹೂವು.
ಹೂವು ತಗೊಳ್ಳಿ.
ಇಡು ಹೂವು ಅಲ್ಲಿ.
ಹೂವು ಕಿತ್ಬಿಟ್ಟು ಹಾಕಿ. ಹ್ಞೂ, ಹಾಕಿ.
ಕಲ್ತೈತೆ ಸ್ವಾಮಿಗಳು, ಕಲ್ತಾರೆ ಪೂಜೆ ಮಾಡೋದು. ಹಾಂ, ಪೂಜೆ ಮಾಡೋ ಸ್ವಾಮಿ.
ಊದ್ಗಡ್ಡಿ ಬೇಡ.
ಹಾಂ, ಸ್ವಾಮಿ ಶರಣ. ಹ್ಞೂ, ಸೂಪರ್ ಸೂಪರ್.
ಪೂಜೆಗಳಿಗೆ
ಹಾಂ, ಅದಿರಬಾರ್ದು ಹೌದು.
ಸರಿ, ಹೋಗಿ.
ಹೋಗಿ ಸ್ವಾಮಿ.
ಬನ್ನಿ ಬನ್ನಿ.
ಹೋಗಲ್ಲಿ ಪೂಜೆ ಮಾಡೋದು ಸ್ವಾಮಿ.
ಇಬ್ರು ಕೈ ಇಟ್ಕೊಂಡು ದೀಪ ಹಂಚ್ರಿ. ಇಲ್ಲ ಇಲ್ಲ ಸ್ವಾಮಿ, ಕನ್ಯಾಸ್ವಾಮಿ ಅಲ್ಲ, ಇಬ್ರು ಇದ್ದಾರೆ ಅವರು. ಕ್ಲೀನಾಗಿ ಮಾಡಿ ಬಿಡಿಸ್ತಾ ಇದ್ದೀವಿ.
ಎರಡು ಕೈ ಇಟ್ಕೊಳ್ಳಿ. ಎರಡು ಕೈ ಇಟ್ಕೊಳ್ಳಿ.
ಓಂ ಶ್ರೀ ಸ್ವಾಮಿಯೇ ಹರಿಹರ ಸುತನೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಆನಂದ ಚಿತ್ತನೇ ಗುರುಸ್ವಾಮಿ ಪ್ರಿಯನೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ತುಪ್ಪದ ಅಭಿಷೇಕ ಪ್ರಿಯನೇ ಜ್ಯೋತಿ ಸ್ವರೂಪನೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಅದು ಕೊಟ್ಟು ಇಬ್ಬರು ನಮಸ್ಕಾರ ಮಾಡ್ಕೊಳ್ಳಿ.
ಸ್ವಾಮಿ.
ಬನ್ನಿ.
ಈ ಸಾರಿ.
ಈ ಕಡೆ, ಈ ಕಡೆ.
ಅಲ್ಲಿ ನೀರು ತಂದು ಬಿಡು ಮನೆ.
ಬಿಡು ಬಿಡು, ಅಲ್ಲೇ ಇರು.
ಅದನ್ನು ಕೈಯಲ್ಲಿ ಇಟ್ಕೊಂಡು.
ಅಲ್ಲ, ಒಂದು ನಿಮಿಷ ಈ ಕಡೆ ಬನ್ನಿ ಸ್ವಾಮಿ.
ಹೇಳ್ದಷ್ಟು ಮಾಡ್ಬೇಕು ನಾವು.
ಅದೆಲ್ಲ ಏನಿಲ್ಲ.
ಬನ್ನಿ ಬನ್ನಿ ಸ್ವಾಮಿ.
ಬನ್ನಿ.
ಈ ಕಡೆ ಇದ್ದೆ ತಾನೆ.
ಬನ್ನಿ ಸ್ವಾಮಿ. ಇಬ್ರು ಕೊಟ್ಬಿಟ್ಟು ನಮಸ್ಕಾರ ಮಾಡಿ.
ಇಬ್ರು ಅಲ್ಲೇ ಪಪ್ಪು.
ಇಟ್ಕೊಳ್ಳಿ, ಇಬ್ರು ಇಟ್ಕೊಳ್ಳಿ.
ಇರು ಮನೆ.
ಸ್ವಾಮಿ ಮಾಡ್ಕೊಳ್ಳಿ.
ನಮಸ್ಕಾರ ಮಾಡ್ಕೊಳ್ಳಿ.
ನಮಸ್ಕಾರ. ನಿಧಾನ ನಿಧಾನ.
ಈ ಕಡೆಗೆ ಬಾ.
ಇತ್ತ ಬಾ ಮಗನೇ ಅಲ್ಲಿ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ನಿಮಿಷ ಕೈ ಬಿಡಿ, ಬಿಟ್ಬಿಡಿ.
ಬನ್ನಿ ಸ್ವಾಮಿ.
ಅಣ್ಣ ಸ್ವಲ್ಪ ಕ್ಯಾಂಡಲ್.
ಹೋಗಿ ಸ್ವಾಮಿ.
ಹೋಗಿ ಸ್ವಾಮಿ ನೀವು.
ಹುಷಾರ್ ಸ್ವಾಮಿ, ಅಲ್ಲಿ ದೇವಸ್ಥಾನ ಹತ್ರನೇ ನಿಲ್ಲಿಸ್ಬೇಕು.
ಇದು ಅಲ್ಲಿವರೆಗೆ ಸರಿ ಸ್ವಾಮಿ.
ಇಲ್ಲ ಇಲ್ಲ, ಅಯ್ಯಪ್ಪ ಸ್ವಾಮಿ.
ಅಲ್ಲಲ್ಲ, ಇಲ್ಲ, ಇಲ್ಲಿ ನಮ್ಮ
ಅಯ್ಯಪ್ಪ ಸ್ವಾಮಿ, ಅಪ್ಪ ಶರಣಮಪ್ಪ, ಬಂದೇವಪ್ಪ,
ಅಯ್ಯಪ್ಪ.
ಅಯ್ಯಪ್ಪ.
ಬರ್ತೀವಪ್ಪ, ಕಾನನವಾಸ, ಕಲಿಯುಗ ವರದ, ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಶರಣಮಯ್ಯಪ್ಪ.
ಅಯ್ಯಪ್ಪ. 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 ಸ್ವಾಮಿಯೇ. ಅಯ್ಯಪ್ಪ ಶರಣಮಯ್ಯಪ್ಪ.
ಶರಣಂ ಶರಣಮಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ವಿಳಾಳಿ ವೀಳ ಅಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ವಿಳಮಣಿ ಕಂಠ ಅಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ವಂದೋಮಪ್ಪ.
ಅಯ್ಯಪ್ಪ.
ವಾರೋಮಪ್ಪ.
ಅಯ್ಯಪ್ಪ.
ಜ್ಯೋತಿ ಸ್ವರೂಪ.
ಅಯ್ಯಪ್ಪ.
ನೀಲಿಮಲೈ ವಾಸ.
ಅಯ್ಯಪ್ಪ.
ಪಂಬಾವಾಸ.
ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ದಿಂದಗ ತೋಂ ತೋಂ.
ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ ದಿಂದಕ ತೋಂ ತೋಂ.
ಅಯ್ಯಪ್ಪ ದಿಂದಕ ತೋಂ ತೋಂ.
ಸ್ವಾಮಿ ದಿಂದಕ ತೋಂ ತೋಂ.
ಭಗವಾನ್ ದಿಂದಕ ತೋಂ ತೋಂ. ಭಗವತಿ ದಿಂದಕ ತೋಂ ತೋಂ. ಬೆಳ್ಳಿ ದಿಂದಕ ತೋಂ ತೋಂ.
ಸ್ವಾಮಿ ದಿಂದಕ ತೋಂ ತೋಂ.
ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರ ಸುತನಾನಂದ ಚಿತ್ತ ನಯ್ಯನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಬರ್ರಿ, ಅಲ್ಲಿ ಕೆಳಗಡೆ ಬರ್ರಿ.
ಅಲ್ಲಿ ಮೊಬೈಲ್ ಇದೆ ತಮ್ಮನೆ ಸ್ವಾಮಿ.
ಸ್ವಾಮಿ, ನಿಮ್ದೇನೇನು ಬೇಕು ಎಲ್ಲ ಐಟಮು ಅವ್ರಿಗೆ ಹೇಳ್ರಿ, ಎತ್ಕೊಂಡ್ ಬರ್ತಾರೆ.
ನಿಧಾನ ಸ್ವಾಮಿ, ನಿಧಾನ ಸ್ವಾಮಿ. ಅದಕ್ಕೆ ಹೇಳೋದು, ಕೈ ಬಿಡು, ನಿಧಾನ.
ಸ್ವಾಮಿ
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಸ್ವಾಮಿ ದಿಂದ ಕಥೋಂತು.
ಸ್ವಾಮಿ ಅಯ್ಯಪ್ಪ ದಿಂದಕ ದೋಂ ತೋಂ. ಸ್ವಾಮಿ ದಿಂದಕ ದೋಂ ತೋಂ. ಅಯ್ಯಪ್ಪ ದಿಂದಕ ದೋಂ ತೋಂ.
ನೀವು ಹೋಗಿ ಸ್ವಾಮಿ.
ವೆಂಕಟೇಶ್ವರನೇ ಶ್ರೀ ವೀರಭದ್ರ ಸ್ವಾಮಿಯೇ ಶ್ರೀ ಬಸವೇಶ್ವರ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ.
ವೆಯ್ಟ್ ಮಾಡ್ತಾವ್ರೆ.
ಸರಿ ಸ್ವಾಮಿ, ಆಯ್ತು. 2 ನಿಮಿಷ ಆಗೋಯ್ತು.
ಫಸ್ಟು ನೀವು ಬಂದ್ಬಿಡಿ, ಇವ್ರಿಗೋಸ್ಕರ ವೆಯ್ಟ್ ಮಾಡ್ತಿರೋದು ಮಣಿಕಂಠ ಸ್ವಾಮಿಗೆ.
ಸರಿ ಆಯ್ತು. ಕರ್ಪೂರ ಹಚ್ಚಿ ಇಲ್ಲಿ.
ಕನ್ನಿಮೂಲ ಗಣಪತಿ ಭಗವಾನೇ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯೇ ಗಾಳಿ ಆಂಜನೇಯ ಸ್ವಾಮಿಯೇ ತಿರುಮುಡಿ ಪ್ರಿಯನೇ ಲಕ್ಷ್ಮೀ ನಾರಸಿಂಹ ಸ್ವಾಮಿಯೇ ಶ್ರೀಕೃಷ್ಣ ಪರಮಾತ್ಮನೇ ಯದುಕುಲಾನಂದನೇ ಶಾಂತ ಸ್ವರೂಪನೇ ಓಂ ಶ್ರೀ ಸ್ವಾಮಿಯೇ ತಿರುಮಲೈ ವಾಸನೇ ಮಕರ ಜ್ಯೋತಿ ಸ್ವರೂಪನೇ ಕಾಳೆಕಟ್ಟಿ ಆಶ್ರಮವೇ ಜ್ಯೋತಿ ಸ್ವರೂಪನೇ ಪಂಬಾ ಸ್ನಾನವೇ ಪಂಬಾ ಪೂಜೆಯೇ ಪಂಬಾ ಭೋಜನವೇ ನೀಲಿಮಲೈ ವಾಸನೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಹರಿಹರ ಸುತನಾನಂದ ಚಿತ್ತನಯ್ಯನಯ್ಯಪ್ಪ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಸೈಡಿಗೆ ಬರಲ್ಲ ಇದು.
ಶಬರಿಮಲೆಗೆ ಹೋಗ್ತೀನಿ ಅಂತಾರೆ, ಹೋಗ್ತೀನಿ ಅಂತಾರೆ.
ಶಬರಿಮಲೆಗೆ ಹೋಗ್ತಾ ಇದ್ದೀವಿ.
ಹೋಗಿ ಬೇ, ಹೋಗಿ.
ನೀವು ಹೇಳಿ.
ಹಚ್ಚು ಹಚ್ಚು.
ಶಬರಿಮಲೆಗೆ ಹೋಗ್ತೀನಿ ಅಂತ.
ಹೋಗಿ.
ಹೊಡೀರಿ, ನೀವು ಹೊಡೀರಿ.
ಸ್ವಾಮಿ, ಶಬರಿಮಲೆಗೆ ಹೋಗ್ತಾ ಇದ್ದೀವಿ.
ಹೋಗಿ. ಏ, ಸೈಡಿಗೆ ಹೋಯ್ತಿ.
ಅಯ್ಯಪ್ಪ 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 ಸ್ವಾಮಿಯೇ
ಬ್ರಹ್ಮಚಾರಿ ಶಾಂತವಾಸ ಗುರುವಿನ್ ಗುರುವೇ ಗುರುವಾಯೂರಪ್ಪ ಶ್ರೀ ಶಬರೀಶ ಶಬರಿಗಿರೀಶ ಜ್ಯೋತಿ ಮಕರ ವಿಳಕ್ಕು ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದಗದು
ಅಯ್ಯಪ್ಪ ಸ್ವಾಮಿ
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ.
ಶರಣಮಯ್ಯಪ್ಪ. ಒಡೆಯನೇ, ಹರಿಹರ ಸುತನೇ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯೇ, ಶ್ರೀ ಸ್ವಾಮಿ ಕಾರ್ತಿಕೇಯರೇ. ಶರಣಮಯ್ಯಪ್ಪ.
ಓಂ ಶ್ರೀ ಅನಾಥ ರಕ್ಷಕನೇ ಓಂ ಶ್ರೀ ಅಭಿಷೇಕ ಪ್ರಿಯನೇ ಓಂ ಶ್ರೀ ಅಲಂಕಾರ ಪ್ರಿಯನೇ ಓಂ ಶ್ರೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿ ಮೂಲಳತಿ ಭಗವಾನೇ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ 18 ಮೆಟ್ಟಿಲ ಒಡೆಯನೇ ರಾಜಾದಿ ರಾಜನೇ ರಾಜಕುಮಾರನೇ ಲೋಕನಾಥನೇ ಭೂಮಿ ಪ್ರಪಂಚನೇ ಮಣಿಗಂಠ ಪ್ರಿಯನೇ ತುಳಸಿ ಮಾಲೆ ಪ್ರಿಯನೇ ಮಾಲೆ ಪ್ರಿಯನೇ ವಸ್ತ್ರ ಪ್ರಿಯನೇ ಆಪದ್ ಬಾಂಧವನೇ ಅನಾಥ ರಕ್ಷಕನೇ.
ಶರಣಮಯ್ಯಪ್ಪ.
ನಂಜುಂಡೇಶ್ವರ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಪಂಪಾವಾಸನೇ, ಇರುಮುಡಿ ಪ್ರಿಯನೇ, ರಾಜಾದಿ ರಾಜನೇ, ರಾಜಕುಮಾರನೇ, ಪಂಪಾವಾಸನೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಪ್ರಿಯನೇ, ವೀರಾದಿ ವೀರನೇ, ಪಂಪಳ ರಾಜನೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿಯೇ.
ಸುತನೇ ಸುಬ್ರಹ್ಮಣ್ಯ ಸ್ವಾಮಿಯೇ, ಮೂಲ ಗಣಪತಿ ಭಗವಾನೇ, ಶ್ರೀ ಸ್ವಾಮಿಯೇ, ಗಿರಿ ವಾಸನೆ, ಎಂಟು ಮೆಟ್ಟಿಲ ಒಡೆಯನೇ, ಶ್ರೀ ಸ್ವಾಮಿಯೇ, ಶ್ರೀ ಸ್ವಾಮಿಯೇ.
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ದೇವಪ್ಪ ಕಾಪಾಡಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ತಗತೋಂದು ಅಯ್ಯಪ್ಪ ತಗತೋಂದು ಮುರುಗನಿಂದಗತೋಂದು ಬೆಳ್ಳಿದಿಂದಗತೋಂದು ಭಗವಾನ್ ತಗತೋಂದು ಭಗವತಿ ತಗತೋಂದು ಈಶ್ವರನ್ ತಗತೋಂದು ಈಶ್ವರಿ ತಗತೋಂದು ಸ್ವಾಮಿ ಅಯ್ಯಪ್ಪ ಸ್ವಾಮಿ ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿಯೇ, ನಿಮ್ಮ ಭಗವಾನೇ.
ಇಲ್ಲಿ ಹೊಡಿಬೇಕು, ಇಲ್ಲಿ ಹೊಡಿಬೇಕು.
ಗಂಟು
ಗಂಟು ಗಂಟು ನೋಡಿ ಅದನ್ನ.
ಮುಂದೆ ಮುಂದೆ ನಿಂತ್ಕೊಳ್ರಿ. ಹಿಂದೆ ಬರ್ರಿ. ಹೋಗ್ರಿ ಅಪ್ಪ, ಮುಂದೆ ನಿಂತ್ಕೊಳ್ರಿ. ಹೋಗಿ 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 ಸರ್, ಹೋಗಿ ಸರ್. ಬನ್ನಿ ಸ್ವಾಮಿ. ತಾಳಿ ತಾಳಿ ಸ್ವಾಮಿ, ತಾಳಿ ಸ್ವಾಮಿ, ತಾಳಿ.
ನಡಿ, ಕಾಯಿ ಹೊಡಿತಾರೆ.
ಹೋಗ್ರಿ.
ಅಲ್ಲಿ ಹೊಡಿಬೇಕು.
ಮುಂದೆ ನಿಂತ್ಕೊಳ್ರಿ.
ಎಟ್ಲ ಹೋದ್ರು?
ಕಲ್ಲು ಹೊಡಿ.
ಇಲ್ಲಿ ಹೊಡೀರಿ, ಇಲ್ಲಿ ಹೊಡೀರಿ.
ಅವ್ರು ಹೊಡಿತಾರೆ ಸುಮ್ಮನೆ.
ತಿರ್ಗಿ ಆ ಕಡೆ ತಿರ್ಕೊಂಡು.
ಕೈ ಬಗ್ಸ್ಕೊಡಿರಿ, ಇಲ್ಲ ಆ ಕಡೆ. ಕೈ ಬಿಡಿರಿ, ನೀವು ಹೊಡೀರಿ ಜೋರಾಗಿ. ಬಿಡಿ ಬಿಡಿ, ಕೈ ಬಿಡಿ. ಬನ್ನಿ.
ಅವಳನ್ನ ನೀರು ಬರ್ತದವೆ. ಖುಷಿಯಾಗಿ ಕಳಿಸ್ಬೇಕು. ಖುಷಿಯಾಗಿ ಕಳಿಸ್ಬೇಕು.
ಸ್ವಾಮಿ ದಿಂದಕ ದಿಂದಕ ದಿಂದಕ.
ಸ್ವಾಮಿ ಶರಣು ಶರಣು ಶರಣು.
ಅಯ್ಯಪ್ಪ ಶರಣು ಶರಣು ಶರಣು.
ಅಯ್ಯಪ್ಪ ಶರಣು ಶರಣು ಶರಣು.
ಸ್ವಾಮಿ ಶರಣು ಶರಣು ಶರಣು.
ಸ್ವಾಮಿ ದಿಂದಕತ್ತು.
ಅಯ್ಯಪ್ಪ ದಿಂದಕತೋ.
ಅಯ್ಯಪ್ಪ ದಿಂದಕತ್ತು.
ಸ್ವಾಮಿ ದಿಂದಕತೋ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ವಂದಾಮಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಮಾತನಾಡಯ್ಯಪ್ಪ ಮಾತನಾಡು, ಮಾತನಾಡು ಮಣಿಕಂಠ ಮಾತನಾಡು.
ಮಾತನಾಡಯ್ಯಪ್ಪ ಮಾತನಾಡು, ಮಾತನಾಡು ಮಣಿಕಂಠ ಮಾತನಾಡು.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ವಂದಮಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ. ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ. ಸ್ವಾಮಿಯಪ್ಪ. ಅಯ್ಯಪ್ಪ. ಸ್ವಾಮಿಯಪ್ಪ. ಅಯ್ಯಪ್ಪ. ಶರಣಮಪ್ಪ. ಅಯ್ಯಪ್ಪ. ಶರಣಮಪ್ಪ. ಅಯ್ಯಪ್ಪ. ಶರಣಮಪ್ಪ. ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ. ಅಯ್ಯಪ್ಪ. ಸ್ವಾಮಿಯೇ. ದೇವಪ್ಪ. ಅಯ್ಯಪ್ಪ. ಬರ್ತೀವಪ್ಪ. ಅಯ್ಯಪ್ಪ. ನಿನ್ನಾಗಿರಿಗೆ. ಅಯ್ಯಪ್ಪ. ಶಬರಿಗಿರಿಗೆ. ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ. ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ.
ನೀವೇ ನೂಕಾಡ್ತಿರಲ್ಲ ಸ್ವಾಮಿ, ಇನ್ನೆಲ್ಲ.
ಏನ್ರಿ ಬರ್ರಿ. ತುಂಬಾ ಧನ್ಯವಾದಗಳು. ಲಾಕ್ ಮಾಡದ.
ಶರಣಮಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ.
ವಿಠಲ ವಿಠಲ ಹರಿ ವಿಠಲ ವಿಠಲ ಹರಿ ವಿಠಲ ವಿಠಲ ಹರಿ ವಿಠಲ ಪಾಂಡುರಂಗ ವಿಠಲೇ ಹರಿನಾರಾಯಣ, ಪಾಂಡುರಂಗ ವಿಠಲೇ ಹರಿನಾರಾಯಣ, ಪುರಂದರ ವಿಠಲೇ ಹರಿನಾರಾಯಣ, ಪುರಂದರ ವಿಠಲೇ ಹರಿನಾರಾಯಣ. ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರ ಸುತ ಆನಂದ ಚಿತ್ತ ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಸುತನೇ ಶರಣಮಯ್ಯಪ್ಪ. ಗಣಪತಿ ಭಗವಾನೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ವಾಸನೇ ಶರಣಮಯ್ಯಪ್ಪ. ವಾಸನೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ.
ಹಾಗೆ ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರ ಬಾಳಲ್ಲೂ ಸುಖ ಶಾಂತಿ ನೆಮ್ಮದಿಯನ್ನು ತರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡಿ. ಈ ಕೊನೆವರೆಗೂ ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, love you all. Thank you for watching. Love you so much.